ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಜ್ಞಾನ ಪ್ರಾಪ್ತ ಆದ ಮೇಲೆ, ಜ್ಞಾನ ಪ್ರಾಪ್ತ ತದನಂತರ ಅವನಿಗೆ ಏನು ಫಲ? ಇನ್ನು ವಿಷಯ ಬಾರಿ ನಾವು ಹೇಳ್ತೀವಿ. ಪರಮಾತ್ಮನನ್ನು ಬಲ್ಲವನು ರೂಪ ವರ್ಣ ಮುಂತಾದೆಲ್ಲವೆಲ್ಲವನ್ನು ಬಿಟ್ಟು ಪರಿಪೂರ್ಣವಾದ ಚಿದಾನಂದ ಸ್ವರೂಪದಿಂದ ನಿಂತುಕೊಳ್ಳುವನು. ಅವನು ಯಾರಿಗೆ ಯಾರು ಪರಮಾತ್ಮನನ್ನು ದರ್ಶನ ಮಾಡಿದನೋ, ಯಾರು ಪರಮಾತ್ಮನನ್ನು ಸ್ವಯಂ ಅನುಭೂತಿ ಮಾಡಿದನೋ ಅವನಿಗೆ ರೂಪ ವರ್ಣ, ಕ್ಷತ್ರಿಯ ಹೋ, ಬ್ರಾಹ್ಮಣ ಹೋ, ಶೂದ್ರ ಹೋ, ವೈಶ್ಯ ಹೋ, ಧರ್ಮ ಹೋ, ಹಿಂದೂ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಜೈನ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಇದನ್ನೆಲ್ಲ ಬಿಟ್ಟು ಪರಿಪೂರ್ಣವಾದ ಸಚ್ಚಿದಾನಂದ ಸ್ವರೂಪದಲ್ಲಿ ಸ್ವಯಂ ನಿಂತುಕೊಳ್ಳುತ್ತಾನೆ. ಯಾರಿಗೆ ಈಶ್ವರನ ದರ್ಶನವಾಗಿದೆಯೋ, ಯಾರಿಗೆ ಆತ್ಮದರ್ಶನ ಮಾಡಿಕೊಳ್ಳಿದ್ದ ಮಾಡಿದ್ದಾನೋ, ಯಾರು ಆತ್ಮದರ್ಶನ, ಯಾರ ಹೃದಯದೊಳಗೆ ದೀಪ ಬೆಳಗಿದೆಯೋ ಅವರಿಗೆ ಏನು ಮತಭೇದವಿಲ್ಲ, ಏನು ಜಾತಿವಾದವಿಲ್ಲ. ಅವನು ಅವನ ಸ್ವಸ್ವರೂಪಿನಲ್ಲಿ ನಿಂತುಕೊಳ್ಳುತ್ತಾನೆ. ಮತ್ತೆ ಪರಮಾತ್ಮನಲ್ಲಿ ದೃಢ ಹೋದ ಮೇಲೆ ಅವನಿಗೆ ಜ್ಞಾತ ಜ್ಞೇಯ ಜ್ಞಾನ ಎಂಬ ಭೇದ ಇರುವುದಿಲ್ಲ. ಅವನಿಗೆ ನಾನು ಮಾಡ್ತಾ ಇದ್ದೀನಿ, ನಾನು ಮಾಡಿಸ್ತಾ ಇದ್ದೀನಿ, ನನ್ನ ಹತ್ರ ಜ್ಞಾನ ಐತೆ, ಇದೇನು ಇವನ ಹತ್ರ ಭೇದ ಇರುವುದಿಲ್ಲ. ಅವ್ರು ಅವನು ಸಚ್ಚಿದಾನಂದ ಸ್ವರೂಪ ಕೇವಲ ಪರಮಾತ್ಮನಲ್ಲೇ ಚಿಂತನೆಯಲ್ಲಿ ನೆಲೆಸಿರುತ್ತಾನೆ. ಅವನು ಹೇಳ್ತಾನೆ, ಆತ್ಮನನ್ನು ತಾನೇ ಬೆಳಗಿಸುತ್ತಿದ್ದೇನೆ, ಆತ್ಮನೇ ತಾನೇ ಬೆಳಗಿಸುತ್ತಿರುವನು ಅಂತ ನಿರ್ಣಯ ಮಾಡ್ಕೊಳ್ತಾನೆ. ಆತ್ಮನೇ ತಾನೇ ಬೆಳಗಿಸ್ತಿರುವಂತ ನಿರ್ಣಯ ಮಾಡ್ಕೊಳ್ತಾನೆ. ಅವನಿಗೇನು ನಾನು ಮಾಡ್ತಾ ಇದ್ದೀನಿ ಅಂತ ಕರ್ತ, ಜ್ಞೇಯ, ಜ್ಞಾನ, ಭೋಕ್ತ. ನಾನು ಮಾಡ್ತಾ ಇದ್ದೀನಿ, ನಾನು ಮಾಡಿಸ್ತಾ ಇದ್ದೀನಿ, ನನಗೆ ಜ್ಞಾನ ಇದೆ ಅಂತ ಈ ಮೂರು ಕಡೆಯಿಂದ ಎಂಬ ಭೇದ ಏನಿಗೆ ಇರುವುದಿಲ್ಲ. ಅವನು ಏನು ಮಾಡ್ತಾ ಇದ್ದರು, ನಾವು ಏನೆಲ್ಲ ಮಾಡ್ತಾ ಇದ್ದೆ, ಆತ್ಮನೇ ತಾನೇ ಬೆಳಗುತ್ತಿರುವನು, ನಾನು ಏನು ಮಾಡ್ತಾ ಇಲ್ಲ, ಎಲ್ಲ ಈಶ್ವರನೇ ಮಾಡ್ತಿದ್ದಾನೆ ಅಂತ ದೃಢ ನಿರ್ಣಯ ಮಾಡಿ ಶಾಂತ ಚಿತ್ತದಿಂದ ಇರ್ತಾನೆ. ಈ ರೀತಿಯಲ್ಲಿ ಆತ್ಮ ಎಂಬ ಅರುಣೆಯಲ್ಲಿ, ಆತ್ಮ ಎಂಬ ಮನೆ ಸೂರ್ಯನ ಧ್ಯಾನ ಮಂತ್ರವನ್ನು ಎಡೆಬಿಡದೆ ಮಾಡಿದರೆ ಹುಟ್ಟುವ ಜ್ಞಾನವೆಂಬ ಅರಿವು ಅಜ್ಞಾನ ಎಂಬ ಕಟ್ಟಿಗೆ ಎಲ್ಲವನ್ನು ಸುಟ್ಟು ಹಾಕುವುದು. ಇಲ್ಲಿ ಹೇಳ್ತಾ ಇದ್ದಾರೆ, ಯಾರಿಗೆ ಪ್ರಕಾಶಮಾನ ಆಗ್ತಾಯಿತೋ, ಜನ್ಮ ಜನ್ಮದಿಂದ ಇವನಿಗೆ ಅಜ್ಞಾನ ಆವರಿಸಿರ್ತದಲ್ವಾ, ತತ್ಕ್ಷಣ ಜೈಸ ಸೂರ್ಯ ಉದಯ ಆಗುತ್ತಾ ಆಗಿದ ತಕ್ಷಣ ಕತ್ತಲೆ ಬೇರೋಗ್ತದೋ ಅದೇ ತಕ್ಷಣ ಅವ್ರು ಇವನಿಗೆ ಪ್ರಕಾಶ ಆದ ತದನಂತರ ಹೈ ಇವನಿಗೆ ಏನಾಗ್ತದೆ, ನಾವು ಕತ್ತಲೆ ಸ್ವಯಂ ಹಿ ಬೇರೆ ಆಗ್ತದೆ. ಆ ಅಜ್ಞಾನ ಎಂಬ ಜ್ಞಾನ ಎಂಬ ಉರಿಯ ಅಜ್ಞಾನ ಎಂಬ ಕಟ್ಟಿಗೆಯನ್ನು ಸುಟ್ಟು ಹಾಕುವುದು. ಜ್ಞಾನ ದೀಪಕದಿಂದ ಏನು ಅಜ್ಞಾನ ಎಂಬ ಕಟ್ಟಿಗೆ ಐತಲ್ವಾ, ಅದು ಸುಟ್ಟು ಬಿಡ್ತದೆ ಅಂತ ಹೇಳ್ತಾ ಇದ್ದಾರೆ. ಯಾರು ಈಶ್ವರನ ದರ್ಶನ ಮಾಡಿದನು, ಯಾರ ಹೃದಯದೊಳಗೆ ಜ್ಯೋತಿ ಬೆಳಗಿದೆಯೋ ಅವನು ತನ್ನ ಸ್ವಸ್ವರೂಪದಲ್ಲಿ ನೆಲೆಸಿ ಸ್ವತಃ ನಾನು ಏನು ಮಾಡ್ತಿಲ್ಲ, ಏನು ಮಾಡ್ತಿರೋ ಪರಮಾತ್ಮನೇ ಮಾಡ್ತಿದ್ದಾನೆ ಅಂತ ನಿರ್ಣಯ ತೋರ್ಕೊಂಡು ಕೇವಲ ವೀಕ್ಷಕನಾಗಿರ್ತಾನೆ. ಏನಾಗಿರ್ತಾನೆ? ವೀಕ್ಷಕನು, ಕೇವಲ ನೋಡ್ತಾ ಇರ್ತಾನೆ. ಅವನಿಗೆ ಆಧ್ಯಾಸ ಆಗ್ತಾಯಿದೆ, ನಾನು ಮೊದಲೇ ಆತ್ಮನು ಸ್ವಯಂ ಪ್ರಕಾಶಮಾನ ಇದ್ದಾನೆ, ನಾನು ನೋಡದ ಕಾರಣ, ನನಗೆ ಗೊತ್ತಿಲ್ಲದ ಕಾರಣ ನಾನು ಬೇರೆ ಕಡೆ ಹುಡುಕುತ್ತಿದ್ದೆ. ಮೊದಲಿನಿಂದಲೂ ತನ್ನ ಕೊರಳಿನಲ್ಲಿ ಇದ್ದ ಒಡವೆಯು ನೆನಪಾದ ಕೂಡಲೇ ಸಿಕ್ಕಿದಂತೆ ತೋರುವ ಹಾಗೆ ಆತ್ಮನು ಯಾವಾಗಲೂ ಪ್ರಾಪ್ತವಾಗಿದ್ದೇ ಇದ್ದರು ಅವಿದ್ಯೆಯಿಂದ ಸಿಕ್ಕಿದೇ ಇರುವಂತೆ ತೋರುತ್ತಿದ್ದೆ. ಆ ಅವಿದ್ಯೆ ನಾಶವಾಗುತ್ತಲೇ ಸಿಕ್ಕಿದಂತೆ ತೋರುವುದು. ನನ್ನ ಕೊರಳಿನಲ್ಲಿ ಒಡವೆ ಐತೆ, ನನಗೆ ಗೊತ್ತಿರಲಿಲ್ಲ. ಗೊತ್ತಾದ ತಕ್ಷಣ ಸಿಕ್ಕಿದಂತೆ ತೋರಿದ ಹಾಗೆ ಆತ್ಮನು ಯಾವಾಗಲೂ ಪ್ರಾಪ್ತ ಇದ್ದಾನೆ. ಇದ್ದರೂ ಅವಿದ್ಯೆಯಿಂದ ಸಿಕ್ಕದಿರುವಂತೆ ತೋರುತ್ತಿದ್ದ. ಅವರ ಅವಿದ್ಯೆ ನಾಶವಾಗುತ್ತಲೇ ಸಿಕ್ಕದಂತೆ ತೋರ್ದ. ಈ ನನಗೆ ಅವಿದ್ಯೆ ನಷ್ಟ ಆಗಾಯಿತು, ನನ್ನಂದರೆ ನನ್ನ ಒಳಗಡೆ ಪ್ರಕಾಶಮಾನ ಆಯಿತು. ಪ್ರಕಾಶಮಾನ ತದನಂತರ ನನಗೆ ಗೊತ್ತಾಯಿತು, ನಾನು ಬೇರೆ ಕಡೆ ಹುಡುಕುತ್ತಿದ್ದೆ, ಆ ಆತ್ಮನ ಸ್ವಯಂ ಪ್ರಕಾಶಮಾನ ಆದ ಮೊದಲಿನಿಂದನೂ ಇದ್ದನು. ನನ್ನ ಅವಿದ್ಯೆ ನಾಶವಾಗಿದ್ದ ಮೇಲೆ ನನಗೆ ಗೊತ್ತಾಯಿತು ಅಂತ ನಿರ್ಣಯ ಮಾಡ್ತಾನೆ. ಹಾಂ ನಿರ್ಣಯ ಮಾಡ್ತಾನೆ. ಅವರು ನಾವು ಹೇಳುವುದೇನೆಂದರೆ, ಪರಮಾತ್ಮನು ಸ್ತ್ರೀಹೋ ಪುರುಷಹೋ ನೀವು ಪ್ರಯಾಸ ಮಾಡ್ಬೋದು. ಪರಮಾತ್ಮನು ಯಾರು ವ್ಯಕ್ತಿಯಲ್ಲ. ಒಂದು ಆಶ್ಚರ್ಯ ಘಟನೆ ನಿಮಗೆ ನಿಮ್ಮ ಅನುಭವ ಸ್ವಯಂನ ಅನುಭವವಾಗಿದೆ. ಇದರಿಂದ ಎಲ್ಲರೂ ಪರಮಾತ್ಮನ ದರ್ಶನ ಮಾಡೋಕ್ಕೆ ಅಧಿಕಾರಿ ಹೇ. ಸ್ತ್ರೀ ಹೋ ಪುರುಷ ಹೋ, ಜಾತಿ ಭೇದ ಇಲ್ಲ, ಲಿಂಗ ಭೇದವಿಲ್ಲ. ಹಾಂ, ನೀವು ದರ್ಶನ ಮಾಡಬಹುದು. ಅವರು ಎಲ್ಲರ ಹೃದಯ ಒಳಗೆ ಪರಮಾತ್ಮ ಈಶ್ವರ್ ದೇವರು ನೆಲೆಸಿರುವನು ಎಂದು ನೀನು ತೊಳೆದು ದಿನ ಅವರು ರಾತ್ರಿ ಯಾರು ಚಿಂತನೆ ಮಾಡ್ತಿದ್ದಾರೆ? ಹೆಂಗೆ ಚಿಂತನೆ ಮಾಡಬೇಕಂದ್ರೆ, ಒಂದು ಕೀಟಕ ಓದ್ತದೆ. ಓ ಕೀಟಕ ಬೇರೆ ಹುಳುವನ್ನು ತಂದು ಸ್ವಲ್ಪ ಸಮಯದ ನಂತರ ಕೀಟಕನ ತರಹೇ ತಯಾರು ಮಾಡ್ತದೆ. ಅದೇ ತರಹ ನಾನು ಬ್ರಹ್ಮನು, ನಾನು ಬ್ರಹ್ಮನು, ನಾನು ಬ್ರಹ್ಮನು ಅಂತ ಯಾರು ಚಿಂತನೆ ಮಾಡ್ತಾ ಇರ್ತಾರೋ ಪ್ರತಿನಿತ್ಯ ಪ್ರತಿನಿತ್ಯ ಅವನು ಒಂದಲ್ಲ ಒಂದು ದಿನ ಸಾಕ್ಷಾತ್ ಬ್ರಹ್ಮವೇ ಬ್ರಹ್ಮನೇ ಆಗೋಗ್ಬಿಡ್ತಾನೆ. ನೀವು ಅಧಿಕಾರಿಯಾಗಿದ್ದಾರ. ಇವತ್ತೊಂದಿಷ್ಟೇ.
ಓಂ ಶ್ರೀ ಪರಮಾತ್ಮನೇ ನಮಃ.